ಈ ಒಂದು ಕಥೆ ಯಾವಾಗಲೂ ನೆನಪು ಮಾಡ್ಕೊಳ್ತಾ ಇರ್ತೇವೆ ನಾವು. ರಾಕ್ಷಸರು ದೇವತೆಗಳ ಮೇಲೆ ಯಾವಾಗಲೂ ದೂರ ಹೇಳ್ತಾ ಇದ್ರು, ಪ್ರಜಾಪತಿ ಬ್ರಹ್ಮನ ಬಳಿ ಹೋಗಿ ಅಂತ ಯಾವಾಗಲೂ ದೂರ ಹೇಳ್ತಾ ಇದ್ರು. ಅವ್ರು ಯಾಕೆ ಮೇಲೆ, ಅವ್ರಿಗೆ ಯಾಕೆ ಪೂಜೆ ಅಂತೆಲ್ಲ. ಕೊನೆಗೆ ಅವರು ಸಂಶಯ ನಿವಾರಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ಪ್ರಜಾಪತಿ ಬ್ರಹ್ಮ ಎಲ್ಲರನ್ನು ಕರೆದಂತೆ ಒಂದು ಸಮಾಲೋಚನೆ ಮಾಡೋಣ, ದೇವತೆಗಳು ಬರಲಿ ರಾಕ್ಷಸರು ಬರಲಿ, ಹಾಗೆ ಬಂದಾಗ ಒಂದು ಔತಣ ಕೂಟನ ಇಟ್ಕೊಳ್ಳೋಣ, ಅದಾದ್ಮೇಲೆ ಸಮಾಲೋಚನೆ ಅಗತ್ಯ ಇದ್ರೆ ಅದರ ನಂತರ ಏನು ಕಾರಣ, ದೇವತೆಗಳು ಯಾಕೆ ಮೇಲೆ ರಾಕ್ಷಸರು ಯಾಕೆ ಕೆಳಗೆ ಅಂತ ಒಂದು ತೀರ್ಮಾನ ಮಾಡೋಣ ಅಂತ ಔತಣ ಕೂಟ ಇಟ್ಟಂತೆ. ಬಗೆ ಬಗೆಯ ಭಕ್ಷ್ಯಭೋಜ್ಯಗಳು, ಒಳ್ಳೆ ಬೆಳ್ಳಿ ಬಂಗಾರದ ಪಾತ್ರೆಗಳು, ಮಣೆಗಳು, ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆ. ಆದರೆ ಇನ್ನೇನು ಊಟ ಶುರು ಮಾಡಬೇಕು ಅನ್ನುವಾಗ ಒಂದು ನಿಯಮ ಹೇಳಿದಂತೆ ಬ್ರಹ್ಮ, ಅದೇನಂದ್ರೆ ಕೈಯನ್ನು ಬಗ್ಗಿಸದೆ ಊಟ ಮಾಡಬೇಕು ಅಂತ. ಅವರವರ ಕೈಗಳನ್ನ ಬಗ್ಗಿಸಬಾರದು ಅಂತ, ಬಾಗಿಸದೆ ಊಟ ಮಾಡಬೇಕು ಅಂತ. ಅದ್ಯಾಕಾಗ್ತದೆ ಅಂತ ರಾಕ್ಷಸರು ಗಾಬರಿ ಆದ್ರಂತೆ, ಪ್ರಯತ್ನ ಮಾಡಿದ್ರಂತೆ, ಆ ಕಡೆ ಈ ಕಡೆ ಹೋಗ್ತದೆ ಅದು. ಬಾಯಿಗೆ ಬರ್ಬೇಕಲ್ಲ ಅದು, ಬಾಯಿಗೆ ಬರ್ಬೇಕಾದ್ರೆ ಬಗ್ಗಲೇಬೇಕದು, ಬಾಯಿಗೆ ಬರೋದು ಹೇಗೆ? ಕೋಪ ಬಂದು ಬ್ರಹ್ಮದೇವರನ್ನು ಕ್ಷೇಪಿಸಿ ಎದ್ರಂತೆ ರಾಕ್ಷಸರೆಲ್ಲ. ಆದರೆ ದೇವತೆಗಳು ಊಟ ಮಾಡಿದ್ರಂತೆ. ಹೇಗೆ ಊಟ ಮಾಡಿದ್ರು ಅಂದ್ರೆ, ದೇವತೆಗಳಿಗೆ ಪಕ್ಕದವರ ಚಿಂತೆ ಇರ್ತಿತ್ತು ಅಂತ. ಅವನ ಕಥೆ ಏನು ಪಾಪ, ಅವನಿಗೆ ಊಟ ಆಗ್ತದೋ ಇಲ್ವೋ ಅಂತ. ಹಾಗಾಗಿ ದೇವತೆಗಳು ಪಕ್ಕದವರಿಗೆ ಊಟ ಮಾಡಿಸೋ ಪ್ರಯತ್ನ ಮಾಡಿದ್ರು ಅಂತ. ಪಕ್ಕದಲ್ಲಿ ಹೋಗ್ತದೆ ಕೈ, ಪಕ್ಕದವನ ಬಾಯಿಗೆ ಹೋಗ್ಬೋದು, ಅವರವರ ಬಾಯಿಗೆ ಬರೋದು ಕಷ್ಟ, ಹೊರತು ಪಕ್ಕದವರ ಬಾಯಿಗೆ ನೆಟ್ಟಗೆ ಇರುವ ಕೈ ಹೋಗ್ಬೋದು ಅಂತ. ಎಲ್ಲ ದೇವತೆಗಳು ಹೊಟ್ಟೆ ತುಂಬ ಊಟ ಮಾಡಿದ್ರಂತೆ. ಬ್ರಹ್ಮದೇವ ಹೇಳಿದಂತೆ ಇದೇ ವಿಷಯ ಅಂತ. ದೇವತೆಗಳು ಯಾಕೆ ದೇವತೆಗಳು ಅಂದ್ರೆ ಆ ಪರಹಿತ ಚಿಂತನೆಯಿಂದಾಗಿ ಅಂತ. ರಾಕ್ಷಸರು ಯಾಕೆ ರಾಕ್ಷಸ ಅಂದ್ರೆ ಸ್ವಾರ್ಥದಿಂದಾಗಿ. ಯಾರಲ್ಲಿ ಸ್ವಾರ್ಥ ಉಂಟು ಒಂದು ರಾಕ್ಷಸ, ಯಾರಲ್ಲಿ ಪರಹಿತ ಚಿಂತನೆ ಉಂಟು ಅವನು ದೇವತೆ, ಮನುಷ್ಯನಾದರೂ ಕೂಡ ಅಂತ. ಇಷ್ಟೇ ವಿಷಯ ಅಂತ ನೆನಪು ಮಾಡ್ಕೊಂಡ್ರೆ ನಾವು ಅದನ್ನ ಅಂತ. ಹಾಗೆ ಪ್ರಮೇಯ ಬಂದಾಗ ಮಾತ್ರ ತಾನೇ ನಾವು ಬೇರೆಯವ್ರ ಕೈಯಲ್ಲಿ ಊಟ ಮಾಡುವಂಥದ್ದು. ಇದು ನಾವು ಬೇರೆಯವ್ರ ಕೈಯಲ್ಲಿ ಊಟ ಮಾಡ್ತೀವ? ಮತ್ತೆ ಬೇರೆ ಭಾಷೆ ಯಾಕೆ ಪ್ರಮೇಯ ಬಾರದೆ? ಆ ನಿಯಮ ಇಲ್ಲೂ ಅನ್ವಯ ಆಗ್ತದೆ ಅಲ್ವಾ? ನಾಚಿಕೆಗೇಡಲ್ವಾ? ನಮ್ಮ ಭಾಷೆ ಇರುವಾಗ ನಾವು ಬೇರೆ ಭಾಷೆ ಮಾತಾಡುವಂಥದ್ದು, ಬೆರೆಸಿ ಮಾತಾಡುವಂಥದ್ದು ನಮಗೆ ಅವಮಾನ ಅಲ್ವಾ? ನಾಚಿಕೆಗೇಡಲ್ವಾ ಅದು ಅಂತ. ಸ್ವಂತಕ್ಕೆ ಒಂಚೂರು ಇಲ್ಲದೆ, ಆತ್ಮಾಭಿಮಾನ ಇಲ್ಲದೆ ಮಾರ್ಕೊಂಡು ಎಲ್ಲದನ್ನು ಇನ್ನೊಂದು ಭಾಷೆ ಸೇರಿಸ್ಕೊಂಡು ನಮಗೆ ನಮ್ಮ ಭಾಷೆಯಲ್ಲಿ ಮಾತಾಡಬೇಕು ಅನ್ನೋ ಶಬ್ದ ಇಲ್ಲದೆ ತಡಕಾಡಿ ಹುಡುಕಾಡಿ ಒದ್ದಾಡಿ ಎಂಥ ದುರ್ಗತಿಯಪ್ಪ ಇದು ಅಂತ. ಯಾಕೆ ಹೀಗಾದ್ವು ನಾವು ಅಂತ ಒಂದು ಆತ್ಮಾವಲೋಕನ ಮಾಡಲಿಕ್ಕೆ ಈ ಸ್ವಭಾಷಾ ಚಾತುರ್ಮಾಸ್ಯ ಪ್ರೇರಣೆ ಕೊಡಲಿ. ತಪ್ಪದೆ ಕೊನೆಯ ಪಕ್ಷ ಕನ್ನಡ ಮಾತಾಡುವಾಗ ಕನ್ನಡ ಮಾತಾಡಬೇಕು.
ಕನ್ನಡ ಮಾತಾಡುವಾಗಾದ್ರೂ ಬೇರೆ ಭಾಷೆಯನ್ನು ಸೇರಿಸಬಾರ್ದು. ನಿಮ್ಮ ತಾಯಿ ಮುಂದೆ ಹೋಗಿ ಬೇರೆಯವ್ರ ವಿಷಯ ಹೇಳಬಾರ್ದು. ಊರಿಡೀ ಯಾರಿಗೆ ಬೇಕಾದ್ರೂ ಹೋಗಿ ನಮಸ್ಕಾರ ಮಾಡಿ ಸೀರೆ ಕೊಟ್ಟು ಬನ್ನಿ, ತೊಂದರೆ ಇಲ್ಲ. ಆದ್ರೆ ಕೊನೆ ಪಕ್ಷ ನಿಮ್ಮ ತಾಯಿಯ ಮುಂದೆ ಇದ್ದಾಗ ನೀವು ಇನ್ನೊಂದು ತಾಯಿ ವಿಷಯ ಹೇಳ್ತಾ ಇದ್ರೆ ಅವಳಿಗೆ ಹೇಗಾಗ್ತದೆ ಅಂತ. ಹಾಗಾಗಿ ಸ್ವಭಾಷೆಯನ್ನು ನಾವು ಮಾತಾಡಬೇಕು ಎನ್ನುವ ಒಂದು ಸಂದೇಶ.